ಒಂದೇ ಒಂದು ಚಿಕ್ಕ ಕ್ಯಾಪ್ಸಿಕಮಿಂದ ರುಚಿಯಾದಂತಹ ಶಾವಿಗೆ ಉಪ್ಪಿಟ್ಟು ದಿಢೀರಂತ ಬೇಗನೆ ತಿಂಡಿಗಾಗಿ ಬೆಳಗ್ಗೆ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಂತೆ. ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಮೊದಲಿಗೆ ನಾನಿಲ್ಲಿ ಕುದಿಯೋದಕ್ಕೆ ನೀರನ್ನು ಇಟ್ಕೊಂಡಿದ್ದೀನಿ. ನೀವು ಅಂದಾಜು ಮೇಲೆ ಇಟ್ಕೊಳ್ರಿ, ಇದಕ್ಕೇನು ಮೆಜರ್ಮೆಂಟ್ ಇಲ್ಲ. ಇದಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಶಾವಿಗೆಯನ್ನು ಹಾಕ್ತಾಯಿದ್ದೀನಿ. ಯಾವ ಶಾವಿಗೆ ಅಂದರೆ ಅಕ್ಕಿ ಶಾವಿಗೆ ಅಂತ ಸಿಗುತ್ತಲ್ಲ, ಅನಿಲ್ ಶಾವಿಗೆ ಅಂತ ಸಿಗುತ್ತೆ, ಅದನ್ನಾದ್ರು ತೊಗೋಬೋದು. ಯಾವುದಾದ್ರೂ ಪರವಾಗಿಲ್ಲ, ಅಕ್ಕಿ ಶಾವಿಗೆ ಈ ಥರ ಮಾಡ್ಕೊಳ್ರಿ. ನೋಡಿರಿ, ಒಂದು ಹತ್ತು ನಿಮಿಷ ಅಷ್ಟೇ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಹೀಗೆ ಬಿಟ್ಬಿಟ್ರೆ ಚೆನ್ನಾಗಿ ಮೆತ್ತಗಾಗುತ್ತೆ. ತುಂಬ ಜಾಸ್ತಿ ಮೆತ್ತಗೆ ಇದನ್ನು ಬೇಯಿಸ್ಕೊಳ್ಳೋದಕ್ಕೆ ಹೋಗಬೇಡ್ರಿ, ಮೀಡಿಯಮ್ ಆಗಿ ಬೆಂದರೆ ಸಾಕಾಗುತ್ತೆ. ಇದನ್ನೀಗ ಒಂದು ಜಾಲರಿ ಪುಟ್ಟಿಯಲ್ಲಿ ನೀರನ್ನೆಲ್ಲ ಬಸಿದು ಬಿಡೋಣಂತೆ. ಹೀಗೆ ಈ ಬಿಸಿ ನೀರಲ್ಲೇ ಹಾಗೆ ಇಟ್ಬಿಟ್ರೆ ಶಾವಿಗೆ ತುಂಬ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ಬೇಗನೆ ತೆಗೆದುಬಿಟ್ಟು ಹೀಗೆ ಮೇಲೆ ಒಂದು ಸ್ವಲ್ಪ ತಣ್ಣೀರನ್ನು ಹಾಕಿದ್ರೆ ನಿಮಗೆ ಶಾವಿಗೆ ಉದುರುದ್ರಾಗಿ ತುಂಬ ಚೆನ್ನಾಗಾಗುತ್ತೆ, ಮುದ್ದೆ ಆಗೋದೇ ಇಲ್ಲ. ತುಂಬ ಜನಕ್ಕೆ ಈ ಕಂಪ್ಲೇಂಟ್ ಇರುತ್ತೆ, ನಾವು ಶಾವಿಗೆ ಉಪ್ಪಿಟ್ಟು ಯಾವಾಗ ಮಾಡಿದ್ರೂ ಮುದ್ದೆ ಮುದ್ದೆ ಆಗಿಬಿಡುತ್ತೆ ಅಂತ. ಈ ರೀತಿಯಾಗಿ ಮಾಡ್ಕೊಳ್ರಿ, ತುಂಬ ಚೆನ್ನಾಗಾಗುತ್ತೆ. ಈಗ ಒಂದು ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಅರಿಶಿಣದ ಪುಡಿ ಹಾಕ್ಕೊಂಡು ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳೋಣಂತೆ. ಬೆಳಗಿನ ಸಮಯದಲ್ಲಿ ಎಲ್ಲರಿಗೂ ತುಂಬ ಗಡಿಬಿಡಿ ಇರುತ್ತೆ. ಮಕ್ಕಳುಗಳಿಗೆ ಬಾಕ್ಸ್ಗಳನ್ನು ಕಟ್ಟಬೇಕು, ಮತ್ತು ಏನು ಮಾಡಿ ಹಾಕಬೇಕು ಅನ್ನೋದೇ ದೊಡ್ಡ ತಲೆನೋವು ತಾಯಂದ್ರಿಗೆ. ಹಾಗಾಗಿ ಈ ಥರ ಶಾವಿಗೆ ಉಪ್ಪಿಟ್ಟು ಮಾಡಿಕೊಡ್ರಿ, ತುಂಬ ರುಚಿ ಇರುತ್ತೆ. ನೋಡಿರಿ, ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೋಬೇಕು. ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು. ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ರಿ. ನಾನಿಲ್ಲಿ ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಕ್ಯಾಪ್ಸಿಕಮನ್ನು ಹಾಕ್ತಾಯಿದ್ದೀನಿ, ಅರ್ಧನೇ ಅರ್ಧ ಅಷ್ಟೇ, ಸ್ವಲ್ಪ ತೊಗೊಂಡಿದ್ದೀನಿ. ಹೀಗೆ ಉದ್ದುದ್ದನಾಗಿ ಹೆಚ್ಕೊಂಡು ಒಂದು ಅರ್ಧ ಕ್ಯಾಪ್ಸಿಕಮನ್ನು ಹಾಕ್ಕೊಂಡಿದ್ದೀನಿ ನಾನು. ನೀವು ಈರುಳ್ಳಿ ತಿನ್ನೋರು ಈರುಳ್ಳಿ ಸಹ ಈ ಒಗ್ಗರಣೆಗೆ ಈ ಸಮಯದಲ್ಲಿ ಹಾಕೋಬೋದು. ನಾನು ಈರುಳ್ಳಿ ಇಲ್ಲದೇ ಅಡುಗೆಗಳನ್ನು ಮಾಡ್ತೀನಿ, ನಿಮಗೆ ಗೊತ್ತಿದೆ. ನೋಡಿರಿ, ಈಗ ಕ್ಯಾಪ್ಸಿಕಮ್ ಒಂಚೂರು ಫ್ರೈ ಆಗಬೇಕು, ತುಂಬ ಜಾಸ್ತಿ ಫ್ರೈ ಮಾಡಬೇಡ್ರಿ, ಇದೊಂದು ಸ್ವಲ್ಪ ಕ್ರಂಚಿಯಾಗಿಯೇ ಇರಬೇಕು. ಈಗ ಇದಕ್ಕೆ ಶಾವಿಗೆ ಬೇಯಿಸ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಹೀಗೆ ಕಲಿಸ್ಕೊಂಬಿಡ್ಬೇಕು. ಈಗ ಶಾವಿಗೆನೂ ತಣದಿರುತ್ತೆ, ಅಂದರೆ ಬಿಸಿ ಇರುತ್ತಲ್ಲ, ಅದಕ್ಕೆ ನಾವು ತಣ್ಣೀರು ಹಾಕಿರ್ತೀವಿ, ತಣ್ಣಗಾಗಿರುತ್ತೆ. ಈಗ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಎಲ್ಲನೂ ಶಾವಿಗೆಗೆ ಹಿಡಿಬೇಕು, ಅಲ್ಲಿ ತನಕ ಕಲಿಸ್ಕೊಳ್ಳೋಣ. ಅದಕ್ಕೋಸ್ಕರ ನೋಡಿಕೊಂಡು ನೀವು ಶಾವಿಗೆಯನ್ನು ಬೇಯಿಸ್ಕೋಬೇಕು. ತುಂಬ ಜಾಸ್ತಿ ನೀರು ಕುದಿಯೋದಕ್ಕಿಟ್ಟು ಶಾವಿಗೆ ಹಾಕಬೇಡ್ರಿ. ಸ್ಟವ್ ಆಫ್ ಮಾಡಿಬಿಟ್ಟು ಶಾವಿಗೆ ಹಾಕಿ ಒಂದು ಐದು ನಿಮಿಷ ಬಿಟ್ಟರೂ ಸಾಕು, ತುಂಬ ಬೇಗನೆ ಮೆತ್ತಗಾಗುತ್ತೆ ಶಾವಿಗೆ, ಅಕ್ಕಿ ಶಾವಿಗೆ. ಇದಕ್ಕೀಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿ. ತೆಂಗಿನಕಾಯಿ ತುರಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ, ರುಚಿ ಇರುತ್ತೆ.
ತೆಂಗಿನಕಾಯಿ ಚಟ್ನಿನೂ ಮಾಡ್ಕೋಬೋದು ಇದಕ್ಕೆ. ಸ್ವಲ್ಪ ನೀರಾಗಿ ಚಟ್ನಿ ಮಾಡಿದ್ರೆ ತುಂಬ ರುಚಿ ಇರುತ್ತೆ. ನೋಡಿರಿ, ಹೀಗೆ ಎಲ್ಲನೂ ಒಟ್ಟಿಗೆ ಕಲಿಸ್ಕೊಂಬಿಟ್ಟು ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಇದಕ್ಕೆ ನಿಂಬೆಹಣ್ಣಿನ ರಸವನ್ನು ಹಾಕೋಬೇಕು. ಅದು ಅಷ್ಟೇ ಒಳ್ಳೆ ಟೇಸ್ಟ್ ಕೊಡುತ್ತೆ ನಿಂಬೆಹಣ್ಣಿನ ರಸ. ನೋಡಿರಿ, ಎಷ್ಟು ರುಚಿಯಾದಂಥ ತುಂಬ ಬೇಗನೆ ದಿಢೀರಂತ ಬೆಳಗಿನ ಹೊತ್ತಲ್ಲಿ ಈ ಒಂದು ತಿಂಡಿಯನ್ನು ರೆಡಿ ಮಾಡ್ಕೋಬೋದು. ತುಂಬ ರುಚಿ ಇರುತ್ತೆ, ಮಕ್ಕಳಿಗೂ ಸಹ ಇಷ್ಟ ಆಗುತ್ತೆ. ನೀವು ಬೇಕಂದರೆ ಇದಕ್ಕೆ ಬೀನ್ಸು, ಕ್ಯಾರೆಟು, ತರಕಾರಿಗಳನ್ನು ಹೆಚ್ಚಿ ಹಾಕೋಬೋದು. ನಾನು ಸಿಂಪಲ್ಲಾಗಿ ಬರೀ ಒಂದು ಅರ್ಧ ಕ್ಯಾಪ್ಸಿಕಮಿಂದನೇ ರುಚಿಯಾದಂಥ ಶಾವಿಗೆ ಉಪ್ಪಿಟ್ಟನ್ನು ತೋರಿಸಿದ್ದೀನಿ. ನೀವು ಎಲ್ಲ ಟ್ರೈ ಮಾಡಿರಿ, ಮಕ್ಕಳುಗಳಿಗೆ ಲಂಚ್ ಬಾಕ್ಸಿಗೆ ಅನುಕೂಲ ಆಗುತ್ತೆ ಅಂತ ತೋರಿಸಿದ್ದೀನಿ. ಮತ್ತು ಮುಂದಿನ ವೀಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.